ಶಾರದೆಯೇ, ಬ್ರಹ್ಮ ತತ್ವವ ನೀಡುವ ತಾಯಿ, ಬ್ರಹ್ಮ ಸ್ತುತಿಯನ್ನು ಕೊಡು ತಾಯಿ. ತುಂಗಾ ತೀರದಿ ಮೆರೆಯುವ ದೇವಿ ತುಂಗ ವಿಹಾರಿಣಿ ಶಾರದೆಯೇ, ಬ್ರಹ್ಮ ತತ್ವವ ನೀಡುವ ತಾಯಿ, ಬ್ರಹ್ಮ ಸ್ತುತಿಯನ್ನು ಕೊಡು ತಾಯಿ. ಜಗದೊಳು ಜಂಗುಳ ತಾಳೆನು ತಾಯಿ, ಹಗಲಿರುಳು ನಿನ್ನ ಪೂಜಿಪೆನು. ಜಗದಲ್ಲಿ ಜನನಿಯು ನೀನಾಗಿರುವೆ, ಮಕ್ಕಳ ರಕ್ಷಿಸು ಶಾರದೆಯೇ. ತುಂಗಾ ತೀರದಿ ಮೆರೆಯುವ ದೇವಿ ತುಂಗ ವಿಹಾರಿಣಿ ಶಾರದೆಯೇ, ಬ್ರಹ್ಮ ತತ್ವವ ನೀಡುವ ತಾಯಿ, ಬ್ರಹ್ಮ ಸ್ತುತಿಯನ್ನು ಕೊಡು ತಾಯೇ. ಗುರು ಪರಂಪರೆ ಪೂಜಿಪೆ ತಾಯಿ, ಹರುಷದಿ ಸಾಗುವ ಮಕ್ಕಳನು, ಹರುಷದಿ ಸಾಗುವ ಮಕ್ಕಳನು, ಅರಸುತ ಕಲಿಸುವ ಗುರುಗಳನ್ನು. ತುಂಗಾ ತೀರದಿ ಮೆರೆಯುವ ದೇವಿ ತುಂಗ ವಿಹಾರಿಣಿ ಶಾರದೆಯೇ, ಬ್ರಹ್ಮ ತತ್ವವ ನೀಡುವ ತಾಯಿ, ಬ್ರಹ್ಮ ಶ್ರುತಿಯನ್ನು ಕೊಡು ತಾಯೇ, ಬ್ರಹ್ಮ ಶ್ರುತಿಯನ್ನು ಕೊಡು ತಾಯೇ, ಬ್ರಹ್ಮ ಶ್ರುತಿಯನ್ನು ಕೊಡು ತಾಯೇ. ಶ್ರೀ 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 ವೀರಾಂಜನೇಯ ಕೃಪಾ ಪೋಷಿತ ನಾಟಕ ಮಂಡಳಿ ಕಿ. ಹಳೆ ಊರಮ್ಮನ ಪಾದಕ್ಕೆ, ಮಾರಮ್ಮನ ಪಾದಕ್ಕೆ, ಶ್ರೀ ಶನೇಶ್ವರ ದೇವ ದೇವರ ಪಾದಕ್ಕೆ, ಬೈರ್ನಾಕ್ನಳ್ಳಿ ಹಾಗೂ ಹನುಮಂತನಗರ ಗ್ರಾಮದ ಎಲ್ಲಾ ಗ್ರಾಮ ದೇವತೆಗಳ ಪಾದಕ್ಕೆ, ಕನ್ನಡಾಂಬೆಯ ಪಾದಕ್ಕೆ ಜೈ ಕರ್ನಾಟಕ. ನಾನಲ್ಲ ಎಂಬ ಸುಂದರ ಸಾಮಾಜಿಕ ನಾಟಕ ಪ್ರದರ್ಶನ ಇನ್ನು ಕೆಲವೇ ಕ್ಷಣಗಳಲ್ಲಿ. ಈಗ ಪಾತ್ರ ಪರಿಚಯ. ನಾಟಕದ ಆಧಾರ ಸ್ತಂಭ, ತನ್ನ ಮಗಳಿಗಾಗಿ ತನ್ನ ಜೀವವನ್ನೇ ತ್ಯಾಗ ಮಾಡಿದ ತ್ಯಾಗಮಯಿ, ನಮ್ಮ ನಾಟಕದ ಆಧಾರ ಸ್ತಂಭ ಆಗರ್ಭ ಶ್ರೀಮಂತ ಈ ಪಾತ್ರದಲ್ಲಿ ಮುದ್ದುರಾಜು, ಭಾಸ್ಕರ ರಾಯನ ಪಾತ್ರದಲ್ಲಿ ಮುದ್ದುರಾಜು.
ಸ್ವಲ್ಪ ವಾಯ್ಸ್. ಸಾಗರ ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೇ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ.
ದಿನಗಳು ಕಳೆದಂತೆ ಜ್ಯೋತಿಯ ವರ್ತನೆ ತುಂಬಾ ವಿಚಿತ್ರವಾಗಿದೆ. ತಾಯಿಲ್ಲದ ತಬ್ಲಿ ಮಗಳು ಅಂತ ಅವಳನ್ನ ಬಾರಿ ಮುದ್ದ ಸಾಕ್ಬಿಟ್ಟೆ.
ಒತ್ತಡಕ್ಕೆ ಸಿಲುಕಿ ಜೈಲು ಪಾರಾಗುವ ನಂತರ ತನ್ನ ಪ್ರೇಯಸಿಯನ್ನು ಪಡೆಯುವ ಈ ನಾಟಕದ ಕಥಾನಾಯಕ ಕಿರಣ್ನ ಪಾತ್ರದಲ್ಲಿ ಪಾತ್ರದಲ್ಲಿ ಅಶ್ವಥ ಅಶ್ವಥ
ಆ ಕರ್ಣನಂತೆ ನಿಧಾನಿಯಾದೆ ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ ನಿಧಾನಿಯಾದೆ ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ.
ಜ್ಯೋತಿ, ಬಡವನಾದ ನನ್ನನ್ನು ಮೆಚ್ಚಿ ನನ್ನನ್ನು ಪ್ರೀತಿ ಮಾಡೋದಕ್ಕೆ ಒಪ್ಕೊಂಡೆ ಅಲ್ಲ, ಅದಕ್ಕೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು.
ಈ ನಾಟಕದ ಇನ್ನೊಬ್ಬ ದುರಂತ ಕಥಾನಾಯಕ ಕರಿಮಣಿ ಮಾಲೀಕ ಟೈಟಲ್ಗೆ ಸೂಕ್ತವಾಗುವಂತ ದುರಂತ ನಾಯಕ, ತಾನು ಮದುವೆಯಾದ ಧರ್ಮಪತ್ನಿ ಸ್ನೇಹಿತನ ಪ್ರೇಯಸಿ ಅಂತ ಗೊತ್ತಾದ್ಮೇಲೆ ತನ್ನ ಪ್ರೀತಿಯನ್ನೇ ತ್ಯಾಗ ಮಾಡುವ ತ್ಯಾಗಮಯಿ ದುರಂತ ನಾಯಕ ಪ್ರಕಾಶ್ನ ಪಾತ್ರದಲ್ಲಿ ನಾಗೇಶ್ ಜಿಎಂ ಜಿಎಂ.
ವೈಭವ್, ನಿನ್ನ ಅರೆಸ್ಟ್ ಮಾಡಿ ಬಳ್ಳಾರಿ ಜೈಲಿಗೆ ಕಳಿಸ್ತಿಲ್ಲ ಅಂದ್ರೆ ಈ ಇನ್ಸ್ಪೆಕ್ಟರ್ ಪ್ರಕಾಶ್ ಅಲ್ಲ. ನಾ ಆಶಾ, ನಾನು ನಿನ್ನ ಮದುವೆ ಮಾಡ್ಕೊಂಡು ಮೋಸ ಮಾಡ್ಬಿಟ್ಟೆ ಆಶಾ. ನಾನು ತಾಳಿ ಕಟ್ಟಿರ್ಬೋದು, ಆದ್ರೆ ಗಂಡನಲ್ಲ. ಈ ಕರಿಮಣಿ ಮಾಲೀಕನ ನಾನಲ್ಲ, ನಾನಲ್ಲ.
ಪ್ರೀತಿಯ ಅಣ್ಣ ತಂಗಿಯನ್ನು ಕಳೆದುಕೊಂಡು ಖಳನಾಯಕನ ಮೇಲೆ ಸೇಡು ತೀರಿಸಿಕೊಳ್ಳಲು ಕೊನೆ ತನಕ ಕಾಯುವ ಪ್ರೀತಿಯ ಅಣ್ಣ ಸಾಗರ್ ಪಾತ್ರದಲ್ಲಿ ಶಂಕರ್ ಗುರು.
ಕಾಣದ ಊರಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ, ಎಂದು ಮುಗಿಯದ ಬಾಳ ನಾಟಕವ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ.
ಸುಧಾ, ನೀನ ವೈಭವ ತಂಟೆಗೆ ಹೋಗ್ಬೇಡ. ನೀನು ಹೋಗೋದಿಲ್ಲ ಅಂತ ನನಗೆ ಮಾತು ಕೊಡಮ್ಮ. ಯಾವತ್ತೂ ದೊಡ್ಡವ್ರ ಸಹವಾಸ ನನಗೆ ಬೇಡಮ್ಮ.
ಇನ್ನೊಬ್ಬ ನಾಯಕ ಲೆಕ್ಕಾಚಾರ ಭಾಸ್ಕರ್ ರಾಯರ ಮನೆಯಲ್ಲಿ ಲೆಕ್ಕಾಚಾರ ಮಾಡಿ ನಮ್ಮ ನಾಟಕದ ಲೆಕ್ಕಾಚಾರವನ್ನೇ ಬದಲು ಮಾಡುವ ಕಾಕನೂರು ಕರಿಯಪ್ಪ. ಈ ಕರಿಯಪ್ಪನ ಪಾತ್ರದಲ್ಲಿ ಚಂದು ಬಿ ಆರ್.
ಚುಕ್ಕು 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 ಬುಕ್ಕು ಚುಕ್ಕು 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 ಬುಕ್ಕು ಚುಕ್ಕು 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 ಬುಕ್ಕು ಚುಕ್ಕು ಚುಕ್ಕು. ದುಡ್ಡೇ ದೊಡ್ಡಪ್ಪ ಅಂದ ನಮ್ಮಪ್ಪ ಗುಂಡಪ್ಪ, ದುಡ್ಡೇ ದೊಡ್ಡಪ್ಪ ಅಂದ ನಮ್ಮಪ್ಪ ದೇವಪ್ಪ, ದುಡ್ಡಿಲ್ದೆ ಏನು ಇಲ್ಲ ಅಂದ ನರಸಿಂಹಪ್ಪ, ದುಡ್ಡಿದ್ರೆ ಎಲ್ಲ ಇದ್ದಂಗೆ ಅಂದ ಅರಸಪ್ಪ, ದುಡ್ಡಿಗಾಗಿ ಏನ ಕೂಡ ಬಾಯಿ ಬಿಡುತ್ತಪ್ಪ, ದುಡ್ಡೇ ದೊಡ್ಡಪ್ಪ ಅಂದ ನಮ್ಮಪ್ಪ.
ಇವಳಿಗೆ ಯಾವಾಗಲೂ ದುಡ್ಡದ್ದೇ ಚಿಂತೆ. ಈ ಚಿಂತೆ ಏನಾದ್ರೂ ನನ್ನ ಮ್ಯಾಲ ಇದ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಹತ್ತು ಮಕ್ಕಳಾಗವ್ ಕಣ್ರಿ.
ಹಾಸ್ಯ ಹಾಸ್ಯ ವಿದೂಸಿ ಕೊಟ್ರಸೆಟ್ಟಿ ಜಿಪುಣ ಸಾಹುಕಾರ. ಈ ಕೊಟ್ರಸೆಟ ಕೊಟ್ರಸೆಟ್ಟಿಯ ಪಾತ್ರದಲ್ಲಿ ದೇವರಾಜು.
ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತನ್ನನೆ ರಾತ್ರಿ, ಹಾಯಾಗಿ ನಾ ಮಲಗಿರಲು ಆದಿಂಬು ಆಸೆಗೆ ನನ್ನ ನೂಕಿತು, ನಿನ್ನನ್ನು ಆಚೆಗೆ ನೂಕೆಂದಿತು.
ಲಾವಣ್ಯ, ಅಪ್ಪರ ದೂರಕ್ಕೆ ನಿಮಗೆ ಹೋಗ್ಬಾರ್ದು, ಸುಸ್ತಾಯ್ತದೆ. ಇಲ್ಲೇ ಪಕ್ಕ ಒಂದು ಕಿಲೋಮೀಟರ್ ನನ್ನ ಸ್ನೇಹಿತ ಬಿಡಿಸ್ ಕಟ್ಟಿದ್ದಾನೆ. ಆ ಬಿಡಿಸ್ ಕೆಳಗೆ ನನ್ನ ನನ್ನ ಸ್ನೇಹಿತ ಮನೆ ಮಾಡಿದ್ದಾನೆ. ಆ ಮನೆಯಲ್ಲಿ ಒಂದು ರಾತ್ರಿ ಕಳೆದ್ಬಿಟ್ರೆ ಅಲ್ಲಿಗೆ ಅರ್ಧ ಅನಿಮ ಮುಗೀತು. ಇನ್ನು ಎರಡು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರಿಗೆ ಹೋಗ್ಬಿಟ್ರೆ ಯಾಂಗಿರಪ್ಪನ ದೇವಸ್ಥಾನ ಇದೆ, ಅಲ್ಲಿ ಒಂದು ರಾತ್ರಿ ಕಳೆದ್ರೆ ಅದೊಂದು ಅನಿಮ ಮುಗೀತು. ಅನೇಕ ಲಾವಣ್ಯ, ಇಬ್ರು ಕೈ ಹಿಡ್ಕೊಂಡು ಮರ್ಕನಲ್ಲಿ ಡಾಂಗ್ ಹೋಗಿ ಒಂದೇ ಸಲ ನಗದ್ಬಿಟ್ರೆ ಅಲ್ಲಿಗೆ ಪೂರ್ತಿ ಮುಗೀತಲ್ಲ ಮಯ್ಯ.
ಹಾಸ್ಯ ಕಲಾವಿದ ಕೊಟ್ರಸೆಟ್ಟಿಯ ಮಗ. ಅಪ್ಪ ಮಗಳು ಒಂದೇ ಕಾಮಿಡಿ ನಾಯಕಿಗಾಗಿ ಕಿತ್ತಾಡುವ ವಾಸು ಕೊಟ್ರಸೆಟ್ಟಿಯ ಮಗ ಕಾಮಿಡಿ ಕಿಲಾಡಿ ವಾಸುವಿನ ಪಾತ್ರದಲ್ಲಿ ಪಟೇಲ.
ಐನೂರು ಲಕ್ಷ ಪಕಡಿ ಚುಮ್ಮ ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣೆಂದ್ರೆ ಚಿನ್ನ, ಇಲ್ಲುಟ್ಟೋ ನೂರನ್ನ, ನಡಿ ಚೆನ್ನ ನುಡಿ ಚಂದ ಚನ ಚಂದ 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 ಅಂತಿಂತ ಗಂಡು ನಾನಲ್ಲ. ಓಹೋ.
ಹಲೋ, ನಿನ್ನ ಹಾಲ ನಾನಂತೂ ಕುಡ್ದಿಲ್ಲ. ಯಾರು ನಿನ್ನ ಹಾಲ ಕುಡ್ದಿದಾರೋ ಅವ್ರ ಹತ್ರ ಹೋಗಿ ಕೇಳು ದುಡ್ಡನ್ನ. ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ನಿನ್ನ ಹಾಲ ಕುಡಿಲಿಲ್ಲ ಕುಡಿಲಿಲ್ಲ.
ಮತ್ತೊಬ್ಬ ಕಾಸಿ ಫೋಟೋಗ್ರಾಫರ್ ಕಾಸಿ. ಇಬ್ಬರ ಜಗಳ ಮೂರನೇವನಿಗೆ ಲಾಭ ಎನ್ನುವ ಹಾಗೆ ಅಪ್ಪ ಮಕ್ಕಳು ಒಂದು ಹುಡುಗಿಗೋಸ್ಕರ ಕಿತ್ತಾಡ್ತಾ ಇರ್ತಾರೆ. ಆದ್ರೆ ಈ ಖತರ್ನಾಕ್ ಫೋಟೋಗ್ರಾಫರ್ ಅವರಿಬ್ರಿಗೂ ಗೊತ್ತಾಗ್ದಂಗೆ ಇವನೇ ತಕೊಂಡು ಹೋಗ್ತಾನೆ. ಈ ಇಬ್ಬರ ಜಗಳ ಮೂರನೇವನಿಗೆ ಲಾಭ ಎಂಬ ಹಾಸ್ಯ ಕಾಸ್ಯ ಕ್ಯಾಮ್ರಾಮನ್ ಕಾಸಿ ಪಾತ್ರದಲ್ಲಿ Chandu H K H K H K.
ಕಾಡು ನೋಡಗೋದೆ ಕವಿತೆಯೊಡನೆ ಬಂದೆ, ಕವಿತೆಯೊಳಗೆ ಹೋಗಿ ರಾಗದೊಡನೆ ಬಂದೆ, ಕಡಲು ನೋಡಗೋದೆ ಮಾಯದ ಕಲೆಯ ಬಲೆಗೆ ತಂದೆ, ಬಲೆಯ ಬೀಸಿ ಕಾದು ಮೋಗದ ತರುಣಿಯೊಡನೆ ಬಂದೆ, ಮಾತನಾಡಲು ಅವಳು ಮಾಯವಾದಳು. ಓ
ನನ್ನ ರೈಟು ಡಿಫ್ರೆಂಟ್. ಗಿರಾ ಗಿರಾಕಿ ಯಾರು ಅನ್ನೋ ಮೇಲೆ ಡಿಪೆಂಡ್. ಇಲ್ಲಿ ಕೂತವ್ರಲ್ಲ ಮುತ್ಕೂರು, ಅವ್ರಿಗೆ ಐವತ್ತು ರೂಪಾಯಿ ಮೂರು. ಇನ್ನು ಇಲ್ಲಿ ಕೂತವ್ರಲ್ಲ ಹುಡುಗರು, ಅವ್ರಿಗೆ ಮೂವತ್ತು ರೂಪಾಯಿ ಮೂರು. ಇನ್ನು ನನ್ನಂತ ವಯಸ್ಸು ಹುಡುಗಗೆ ಹತ್ತು ರೂಪಾಯಿ ಮೂರು.
ಪ್ರಕಾಶ್ ಜೀವನದಲ್ಲಿ ಬಿರುಗಾಳಿ ಎಬ್ಸಲು ಬರುವ ಡಾಕ್ಟರ್. ಈ ಡಾಕ್ಟರ್ನ ಪಾತ್ರದಲ್ಲಿ ರವಿಕುಮಾರ್.
ಸ್ಟಾರ್ಟಿಂಗು ಪಾತ್ರದಲ್ಲಿ ಹೋಯ್ತೀನಿ ಇನ್ನರಲ್ಲೆಲ್ಲ ಹುಡುಗರೆಲ್ಲ ನಮ್ಮನೆ.
ಡಾಕ್ಟರ್ ಪಾತ್ರದಲ್ಲಿ ರವಿಕುಮಾರ್.
ಯಾರು ಮೈಕು
ಯಾವ ಹೂ ಯಾರ ಮೂಡಿಗೋ ಯಾರ ಒಲವು ಯಾರ ಕಡೆಗೋ ಇಂಥ ಪ್ರೇಮದಾಟದಿ, ಯಾರ ಹೃದಯ ಯಾರಿಗೋ, ಯಾವ ಹೂ ಯಾರ ಮೂಡಿಗೋ ಯಾರ ಒಲವು ಯಾರ ಕಡೆಗೋ.
ಕಾರ್ಡ್ ಇಸ್ಕೊಂಡು ಗೊತ್ತಿಲ್ಲ ನಿಮ್ಗೆ.
ಪ್ರಕಾಶ್, ಪ್ರಕಾಶ್, ಇದೀಗ ತಾನೇ ಮದುವೆಯಾಗಿ ಹೊಸ ಜೀವನಕ್ಕೆ ಕಾಲಿಡುತ್ತಿರುವ ನಿನ್ನ ಬಾಳಿನಲ್ಲಿ ಬಿರುಗಾಳಿ ಬೀಸಲು ನಾನು ಬರುತ್ತಿದ್ದೇನೆ ಪ್ರಕಾಶ್, ನಾನು ಬರುತ್ತಿದ್ದೇನೆ.
ಆಯ್ತಣ್ಣ. ಹಾ, ಸಾಕ ಇಟ್ಕೊಳ್ಳಿ. ಹಾ ಹಾ, ನಾವೆಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀವಿ.
ಇನ್ನೊಬ್ಬ.